ನಮಸ್ಕಾರ ವೀಕ್ಷಕರೇ, Pratidhvani ಡಿಜಿಟಲ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ವಿಶೇಷ ಅತಿಥಿಯೊಂದಿಗೆ ಚರ್ಚಾಗೋಷ್ಠಿಯಲ್ಲಿದ್ದೇವೆ. ಆ ವಿಶೇಷ ಅತಿಥಿ ಯಾರು ಅನ್ನೋದಕ್ಕಿಂತ ಪೂರ್ವದಲ್ಲಿ ವಿಷಯಗಳ ಬಗ್ಗೆ ಕಿರು ಪರಿಚಯವನ್ನು ನಾನು ಮಾಡ್ಕೊಡ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ Kalaburagi ಜಿಲ್ಲೆ ಅಂದ್ರೆ ಒಂದು ಅತಿ ಹೆಚ್ಚು ರಾಜಕೀಯವಾಗಿ ಚರ್ಚೆಯಲ್ಲಿರ್ತಕ್ಕಂತ ಒಂದು ಜಿಲ್ಲೆ. ಅದರಲ್ಲೂ ವಿಶೇಷವಾಗಿ ಭೀಮಾ ತೀರದ ಗಡಿ ಭಾಗದಲ್ಲಿರ್ತಕ್ಕಂತ ಅಫಜಲ್ಪುರ ತಾಲೂಕು ಅಂದ್ರೆ ಎಲ್ಲರಿಗೂ ಹೆಸರುವಾಸಿ ಮತ್ತು ರಾಜಕೀಯ ವಿಚಾರಗಳಿಗೆ ಹೆಚ್ಚು ಆ, ಸುದ್ದಿಯಲ್ಲಿರ್ತಕ್ಕಂತ ಒಂದು ತಾಲೂಕು. ಆ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಸುಮಾರು ಹತ್ತು ವರ್ಷಗಳಿಂದ ಆ, ಇತ್ತೀಚೆಗೆ ಎರಡು ಬಾರಿ ಸತತವಾಗಿ ಕಾಂಗ್ರೆಸ್ನಿಂದ ಶಾಸಕರಾಗಿರ್ತಕ್ಕಂತ ಹಿರಿಯ ಶಾಸಕರು, ಮುತ್ಸದ್ದಿ ರಾಜಕಾರಣಿಗಳು ಎಂ.ವೈ.ಪಾಟೀಲ್ ಅವರು ತಮ್ಮ ತಾಲೂಕಿನಲ್ಲಿ ಅಫಜಲ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂತ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವಿಶೇಷವಾಗಿ ಮಾತನಾಡಲು ಅಲ್ಲಿನ ಸ್ಥಳೀಯ ಮತ್ತು ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂತ ಡಾಕ್ಟರ್ ಲಕ್ಷ್ಮೀಕಾಂತ್ ಸಿಂಗೆ ಅವರು ನಮ್ಮ ಜೊತೆಗಿದ್ದಾರೆ. ಈ ಅಫಜಲ್ಪುರ ಅಭಿವೃದ್ಧಿ ಸೇರಿದಂತೆ Kalaburagi ವಿಭಾಗದ ಅಭಿವೃದ್ಧಿಯ ಬಗ್ಗೆ ನಮ್ಮ ಜೊತೆ ಮಾತನಾಡಲು ಬಂದಿದ್ದಾರೆ. ಆ ನಮಸ್ಕಾರ ಸರ್, ಈ ವಿಶೇಷ ಚರ್ಚಾಗೋಷ್ಠಿಗೆ ತಮಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ವಿಶೇಷವಾಗಿ Kalaburagi ಜಿಲ್ಲೆಯಲ್ಲಿ ಅತಿ ಹೆಚ್ಚು ಇತ್ತೀಚೆಗೆ ಹೆಸರು ಮಾಡಿರ್ತಕ್ಕಂಥ ಅಫಜಲ್ಪುರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ವಿಷಯದ ಬಗ್ಗೆ ಮಾತನಾಡಲು ತಾವು ಬಂದಿದ್ದೀರಿ. ಆ, ಯಾವ ರೀತಿಯಾಗಿ ಅಭಿವೃದ್ಧಿ ವಿಷಯಗಳ ಬಗ್ಗೆ ಮಾತನಾಡ್ತೀರಿ ಮತ್ತು ಅಫಜಲ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಯಾವ ರೀತಿಯಾಗಿ ನಡೀತಾ ಇದೆ ಅಂತ?
ನೋಡ್ರಿ, ಈಗ ನಮ್ಮ ಸಾಹೇಬರು ಸತತವಾಗಿ ಇದು ಎರಡನೇ ಬಾರಿ ನಮ್ಮ ಮನೆ ಶಾಸಕರಾದಂತ ಈ ಎಂ.ವೈ.ಪಾಟೀಲ್ ಸಾಹೇಬರು ಎರಡನೇ ಬಾರಿಗೆ ಈಗ ಆಯ್ಕೆಯಾಗಿ ಬಂದಾರ. ಈ ಹೋದ ಅವಧಿಯೊಳಗ ಸುಮಾರು ಮೂರುವರೆ ಸಾವಿರ ಕೋಟಿವರೆಗೂ ಅಭಿವೃದ್ಧಿ ಕೆಲಸಗಳು ತಂದಾರ. ಅದು ಸರ್ಕಾರ ಬೇರೆದಿದ್ದರು ಅಲ್ಲಿ ಎಲ್ಲ ಮಂತ್ರಿಗಳಿಗೆ ಅಥವಾ ಸಿ ಎಂ ಅವರಿಗೆ ಎಲ್ಲರಿಗೂ ಮನವೊಲಿಸುವ ಮೂಲಕ ಮೂರುವರೆ ಸಾವಿರ ಕೋಟಿ ಅನುದಾನ ತಂದು ಅಭಿವೃದ್ಧಿ ಮಾಡ್ರ. ಈಗ ಎರಡನೇ ಅವಧಿಗೆ ಸುಮಾರು ನಾಲ್ಕು ಸಾವಿರ ಕೋಟಿ ತಂದು ಈಗ ಅಭಿವೃದ್ಧಿ ಕೆಲಸಗಳು ಮಾಡ್ಲಕತ್ತಾರ. ಅದ್ರ ಬಗ್ಗೆ ಎರಡನೇ ಪ್ರಶ್ನೆನೇ ಇಲ್ಲ.
ಈಗ ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಅಂತ ತಾವು ಹೇಳ್ತೀರಿ. ಆದ್ರೆ ಅಫಜಲ್ಪುರ ಕ್ಷೇತ್ರದಲ್ಲಿ ವಿಶೇಷವಾಗಿ ಮೂರ್ ಸಾವಿರದ ಐದುನೂರು ಕೋಟಿ ಅನುದಾನವನ್ನ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಎಂ.ವೈ.ಪಾಟೀಲ್ ತಂದು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ತೀರಿ. ಎಲ್ಲ ಒಂದ್ ಕಡೆ ವಿರೋಧ ಪಕ್ಷಗಳು ಕೂಡ ಆ ಸ- ತಣ್ಣಗಾಗಿದ್ದು ಅಭಿವೃದ್ಧಿ ಆ, ಮಾಡಿರ್ತಕ್ಕಂಥ ಶಾಸಕರ ಪರವಾಗಿಯೇ ವಿರೋಧ ವಿರೋಧಗಳು ಹೆಚ್ಚಾಗ್ತಾ ಇದಾವೆ. ಇದಕ್ಕೆ ಏನ್ ಕಾರಣ ಇರಬಹುದು ಅಂತ?
ನೋಡ್ರಿ ನೋಡ್ರಿ, ಅಭಿವೃದ್ಧಿ ಕೆಲಸ ಮಾಡಿದಾಗ, ಅಭಿವೃದ್ಧಿ ಪರವಾಗಿ ಆಡಳಿತ ನಡೆಸುವಾಗ ಈ ವಿರೋಧ ಪಕ್ಷದವ್ರ ಪ್ರಶ್ನೆನೇ ಉಳಿಯಲ್ಲ.
ಅಫಜಲ್ಪುರ ತಾಲೂಕಿನೊಳಗ ಸನ್ಮಾನ್ಯ ನಮ್ಮ ಶಾಸಕರು ಈ ಕಳೆದ ಐದು ವರ್ಷದ ಅವಧಿ ಪ್ಲಸ್ ಈಗಿಂದ ಒಂದು ಎರಡು ವರ್ಷದ ಅವಧಿ ನಾವು ಪರಿಗಣನೆ ಮಾಡಿದಾಗ ಈ ಪ್ರತಿಯೊಂದು ಹಳ್ಳಿಗಳಿಗೂ ಡಾಂಬರೀಕರಣ ಮಾಡ್ರ, ಒಳ್ಳೆ ಸುಸಜ್ಜಿತವಾದ ರಸ್ತೆಗಳು ನಿರ್ಮಾಣ ಮಾಡ್ರ. ಆಮೇಲೆ ಈ ರೈತರಿಗೆ ಅನುಕೂಲ ಆಗೋ ದೃಷ್ಟಿಲಿಂತ ನಾ ಈ ಇತ್ತೀಚೆಗೆ ಮಾನ್ಯ ಜಲ ಸಂಪನ್ಮೂಲ ಸಚಿವರಾದಂತ ಹಾಗೂ ನಮ್ಮ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರು ಮನವೊಲಿಸಿ ರೈತರಿಗೆ ನೀರಾವರಿ ವ್ಯವಸ್ಥೆ ಕಲ್ಪಿಸಲು ನಾನೂರು ಕೋಟಿ ಸ್ಯಾಂಕ್ಷನ್ ಮಾಡ್ಕೊತ ಬಂದಾರ ಮಾಡ್ಕೊಂಡ್ ಬಂದಾರ. ಅವರ ಅಭಿವೃದ್ಧಿಗಾಗಿ ಅವರ ಏಳಿಗೆಗಾಗಿ ರಸ್ತೆಗಳು ಮತ್ತು ಆಮೇಲೆ ಈ ನೀರಾವರಿಯಾಗಿ ನೀರಿನ ವ್ಯವಸ್ಥೆ ಈ ಜಮೀನುಗಳಿಗೆ ಇದೆಲ್ಲ ಒಂದು ರೈತರ ಏಳಿಗೆಯಾಗಿ ಕೆಲಸ ಮಾಡ್ಕೊತ ಬಂದಂತ ರೈತ ಪರ ಚಿಂತನೆ ಮಾಡತಕ್ಕಂತ ನಮ್ಮ ಶಾಸಕರು, ರೈತ ಪರ ಕಾಳಜಿ ಇರತಕ್ಕಂತ ನಮ್ಮ ಶಾಸಕರು. ಹಾಗೆ ಈ ಅಫಜಲ್ಪುರ ತಾಲೂಕಿನೊಳಗ ಸಮಾಜ ಕಲ್ಯಾಣ ಇಲಾಖೆ ಇಲಾಖೆ ವತಿಯಿಂದ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕಾಗಿ ನಾ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಈಗ ನಿರ್ಮಾಣ ಮಾಡ್ಲಿಕತ್ತಾರ. ಆಮೇಲೆ ಮಹಿಳಾ ವಿದ್ಯಾರ್ಥಿ ವಿದ್ಯಾರ್ಥಿನಿ ವಸತಿ ನಿಲಯ ಸಲುವಾಗಿ ಅಲ್ಲಿ ಒಂದು ಈಗ ಕಟ್ಟಡದ ಕಾಮಗಾರಿ ಈಗ ಚಾಲನೆ ಅದ.
ವಸತಿ ನಿಲಯಗಳು.
ಆಮೇಲೆ ಇಲ್ಲಿ ಬಡದಾಳ ಸರ್ಕಲ್ ಒಳಗ ಅಲ್ಲಿ ಮೈನಾರಿಟಿ ವಿದ್ಯಾರ್ಥಿಗಳು ಸಹಿತ ಅಲ್ಲಿ ಒಂದು ವಸತಿ ನಿಲಯ ಆರಂಭ ಮಾಡ್ರ. ಅದರ ಜೊತೆ ಜೊತೆಗೆ ಈ ಆರೋಗ್ಯ ಇಲಾಖೆ ಒಳಗ ಆರೋಗ್ಯ ಇಲಾಖೆ ಒಳಗ ತಾಯಿ ಮಕ್ಕಳ ಆಸ್ಪತ್ರೆ ಶಾಂಕ್ಷನ್ ಮಾಡ್ಕೊಂಡ್ ಬಂದಾರ ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರ ಮನವೊಲಿಸಿ. ಈ ಅಫಜಲ್ಪುರ್ ಅಲ್ಲ, ಈ ಗುಲ್ಬರ್ಗ ಜಿಲ್ಲೆಯೊಳಗೆ ಅಫಜಲ್ಪುರ್ ತಾಲೂಕು ಇದು ಇರ್ದಂತ ತಾಯಿ ಮಕ್ಕಳ ಆಸ್ಪತ್ರೆ ನಮ್ಮ ಅಫಜಲ್ಪುರ್ ತೋದಂತ ತಂದಂತ ರೀತಿ ನಮ್ಮ ಮಾನ್ಯ ಎಂ ಆರ್ ಪಾಟೀಲ್ ಸಾಹೇಬ್ರಿಗೆ ಸಲ್ಲಿಸ್ ಸಲ್ತದ. ಅದರ ಜೊತೆ ಜೊತೆಗೆ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲು ವಿದ್ಯಾರ್ಥಿಗಳಿಗೆ ಸುಮಾರು ಅನುಕೂಲಗಳನ್ನು ಮಾಡಿಕೊಟ್ರು.
ಈಗ ತಾವು ಹೇಳ್ತಾ ಇದ್ದೀರಿ ಅಭಿವೃದ್ಧಿಗಳ ಪರ್ವನೇ ತಾವು ಹೇಳಿದ್ರಿ, ಶಾಸಕರ ಲಿಸ್ಟ್ ಇನ್ನು ಬಹಳಷ್ಟು ಇದಾವೆ ಅಂತ ಕೂಡ ಹೇಳಿದ್ರಿ. ತಮ್ಮ ಶಾಸಕರು ಅನುದಾನವನ್ನು ಇಷ್ಟು ಕೋಟಿ ಕೋಟಿ ತಂದಿದ್ದಾರೆ ಅಂತ ಹೇಳ್ತೀರಿ, ಆದ್ರೆ ಇವು ಎಲ್ಲವೂ ಕಳಪೆ ಮಟ್ಟದಲ್ಲಿ ಆಗಿರ್ತವೆ, ಒಂದ್ ತಿಂಗಳಲ್ಲಿ ಬಿದ್ದು ಹೋಗ್ಬಿಡ್ತವೆ, ಒಂದ್ ತಿಂಗಳಲ್ಲಿ ಕಳಪೆ ಮಟ್ಟದನ್ನ ಎದ್ದು ಕಾಣ್ತವೆ ಅಂತ ಹೇಳಿ ವಿರೋಧ ಮಾಡ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ನೋಡ್ರಿ, ಅಭಿವೃದ್ಧಿ ಕಾರ್ಯಕ್ರಮ ಮಾಡೋದು, ಅನುದಾನ ತರೋದು ನಮ್ಮ ಮಾನ್ಯ ಶಾಸಕರ ಕೆಲಸ. ಅಲ್ಲಿ ಕೆಲಸ ಮಾಡೋರು ಯಾರು? ಗುತ್ತಿಗೆದಾರರು. ಗುತ್ತಿಗೆದಾರರ ಜವಾಬ್ದಾರಿ ಅದು ಕೆಲಸ ನಿರ್ವಹಿಸಬೇಕು. ಅದು ಮೇಲ್ವಿಚಾರಣೆ ಮಾನ್ಯ ಶಾಸಕರು ಮಾಡ್ಬೇಕು. ಅದನ್ನ ಮಾಡಿದಾರ. ಸುಸಜ್ಜಿತವಾಗಿ ಏನ್ ಮಾಡ್ಬೇಕು, ರಸ್ತೆಗಳ ನಿರ್ಮಾಣ ಅಲ್ಲಿ, ಕಟ್ಟಡಗಳ ನಿರ್ಮಾಣ ಅಲ್ಲಿ, ಏನೇ ಇದ್ರು ಅವರು ಮುತುವರ್ಜಿ ವಹಿಸಿ ಕೆಲಸ ಮಾಡಿರ್ತಕ್ಕಂಥದ್ದು ಈ ನಮ್ಮ ವಿಧಾನಸಭಾ ಸಾಮಾನ್ಯ ಜನಸಾಮಾನ್ಯರಿಗೆ ಅದು ಗೊತ್ತದ.
ಈಗ ತಾವು ಹೇಳಿದ್ರಿ ಅಭಿವೃದ್ಧಿ ಪರ ಶಾಸಕರು ಬಹಳಷ್ಟು ಕೋಟಿ ಕೆಲಸ ತರ್ತಾರೆ, ತಂದ ಮೇಲೆ ಅದು ಕಾಂಟ್ರಾಕ್ಟರ್ ಕೆಲಸ ಅಂದ್ರೆ ಕೆಲಸ ತರೋದು ಅಷ್ಟೇ ಕೆಲಸ ನಿಮ್ ಶಾಸಕರು. ಆ ಕೆಲಸ
ಮೇಲ್ವಿಚಾರಣೆನೂ ಮಾಡೋಣ ಮಾಡ್ತಿದ್ದಾರ. ಮೇಲ್ವಿಚಾರಣೆ ಮಾಡೋದ್ರ ಮೂಲಕ ಸುಸಜ್ಜಿತವಾದ ರಸ್ತೆಗಳು, ಸುಸಜ್ಜಿತವಾದ ಶಾಲಾ ಕಟ್ಟಡಗಳು ಎಲ್ಲ ನಿರ್ಮಾಣ ಮಾಡ್ರ.
ಎಲ್ಲಿದಾವೆ ನಿಮ್ಮ ಎಲ್ಲಿದಾವೆ ನಿಮ್ಮ ಹಳ್ಳಿಗಳಲ್ಲಿ ರಸ್ತೆಗಳು ನೋಡಿದಾಗ ಪ್ರತಿ ಹಳ್ಳಿಗೆ ರಸ್ತೆ ಮಾಡಿದ್ದಾರೆ ಅಂತ ಹೇಳ್ತೀರಿ, ರಸ್ತೆಗಳು ನೋಡಿದಾಗ ಕಳಪೆ ಮಟ್ಟದಲ್ಲಿ ಕೂಡಿರ್ತವೆ ಅಂತ ವಿರೋಧ ವಿರೋಧ ಮಾಡ್ತಾ ಇದ್ದಾರೆ ಜನ ಎಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಂತ?
ನೀವು ನೋಡ್ರಿ, ಪರ ವಿರೋಧ ಎಲ್ಲರಿಗಿದ್ದುದು. ಇವತ್ತ ನೆಹರೂಗ್ನು ವಿರೋಧ ಮಾಡ್ರ, ಇಂದಿರಾ ಗಾಂಧಿ ಅವ್ರಿಗೂ ವಿರೋಧ ಮಾಡ್ರ, ಮೋದಿ ಅವ್ರಿಗೂ ವಿರೋಧ ಮಾಡ್ರ. ಅದು ವಿರೋಧ ಮಾಡತಕ್ಕಂಥದ್ದು ಅದು ಸಾಮಾನ್ಯ ವಿಚಾರ. ಅದರ ಆಚೆಗೂ ನಾವು ಒಳ್ಳೆ ಕೆಲಸಗಳು ಏನ್ ಮಾಡಿದಾರ ಶಾಸಕರು ಅನ್ನೋದನ್ನು ನಮ್ಗ ಪರಿಗಣನೆ ಮಾಡಿದಾಗ, ಎರಡು ತೂಕ ಮಾಡಿದಾಗ ನಮ್ಮ ಅಭಿವೃದ್ಧಿ ಕೆಲಸಗಳೇ ಮೇಲ್ಗೈ ಸಾಧಿಸ್ತಾವ. ನಮ್ಮ ಶಾಸಕರ ಬಗ್ಗೆ ನಮ್ಗೆ ಹೆಮ್ಮೆ ಅದ.
ಈಗ ಸಾವಿರಾರು ಕೋಟಿ ಅನುದಾನವನ್ನು ತಂದು ಅಭಿವೃದ್ಧಿ ಮಾಡಿದ ಕ್ಷೇತ್ರ ಅಂತ ಹೇಳ್ತೀರಿ. ನಗರಕ್ಕೆ ಅಫಜಲ್ಪುರ್ ನಗರ ಯಾವ ಸ್ಥಿತಿಯಲ್ಲಿದೆ, ಏನ್ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ತಾಲೂಕು?
ನೋಡ್ರಿ, ಅಫಜಲ್ಪುರ್ ನಗರದಲ್ಲಿ ಈಗಾಗಲೇ ಡಿವೈಡರ್ ಕಮ್ ರಸ್ತೆ ಅಗಲೀಕರಣ ಮಾಡ್ಲಿಕ್ಕೆ ಎರಡು ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದು ಆಲ್ರೆಡಿ ಕಾಮಗಾರಿ ಮುಗ್ದದ. ಈಗ ಬಸವೇಶ್ವರ ಸರ್ಕಲ್ ನಿಂತ ನಿಂಬಾಳ್ಕರ್ ಪೆಟ್ರೋಲ್ ಬಂಕ್ ವರೆಗೂ ಈಗ ನಾಲ್ಕೂವರೆ ಕೋಟಿ ಅನುದಾನ ಈಗ ಸ್ಯಾಂಕ್ಷನ್ ಮಾಡಿ ಈಗ ಕಾಮಗಾರಿ ಪ್ರಗತಿ ಒಳಗದ.
ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ಶಾಸಕರಿಗೆ ಒಂದಿಷ್ಟು ವಿರೋಧಗಳು ಹೆಚ್ಚಾಗ್ತಾ ಇವೆ ಅಫಜಲ್ಪುರ್ ಕ್ಷೇತ್ರದಲ್ಲಿ ವಿಶೇಷವಾಗಿ? ಯಾಕೆ ಏನ್ ಇಷ್ಟೆಲ್ಲ ಅಭಿವೃದ್ಧಿ ಅನುದಾನ ಅನುದಾನವನ್ನ ಸರ್ಕಾರದಿಂದ ಗೋಗರೆದು ಅವ್ರ ಹತ್ರ ಪಡ್ಕೊಂಡ್ ಬಂದ್ರು ಕೂಡ ಅವ್ರಿಂದ ಅವರಿಗೆ ವಿರೋಧಗಳು ಯಾಕೆ ವ್ಯಕ್ತ ವ್ಯಕ್ತವಾಗ್ತಿದ್ದಾವ ಅಂತ?
ಯಾರು ವಿರೋಧ ಮಾಡಿದ್ರು?
ಜನರು ಜನರು ಹೋರಾಟಗಾರರು, ಕೆಲವೊಂದಿಷ್ಟು ಹೋರಾಟಗಾರರು ವಿರೋಧ ಮಾಡ್ತಾರೆ. ವಿರೋಧ ಯಾವ ತರ ಮಾಡ್ತಾರೆ?
ನೋಡ್ರಿ,
ಅಭಿವೃದ್ಧಿ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ.
ಒಂದು ವಿಧಾನಸಭಾ ಕ್ಷೇತ್ರ ಅಂದ್ರೆ ಒಂದು ಕುಟುಂಬ ಇದ್ದಂಗೆ. ಒಂದು ಕುಟುಂಬದೊಳಗ ನಾ ಸುಮಾರು ಜನ ಇರ್ತೀವಿ. ಆ ಕುಟುಂಬದೊಳಗ ನಾವು ಎಲ್ಲರಿಗೂ ಸಫಿಸಿಯಂಟ್ ಮಾಡ್ಲಕ್ಕ, ಎಲ್ಲರಿಗೂ ತೃಪ್ತಿ ಮಾಡ್ಲಕ್ಕ ಆಗಲ್ಲ. ಕೆಲವೊಂದು ಕುಟುಂಬದ ಮೆಂಬರ್ಗಳು ವಿರೋಧ ಮಾಡ್ತಾರ, ಕೆಲವೊಂದು ಕುಟುಂಬದ ಮೆಂಬರ್ಗಳು ಒಪ್ಕೋತಾರ.
ಒಪ್ಕೊಂಡ್ಬಿಡ್ತಾರೆ. ಈಗ ಅಫಜಲ್ಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಎರಡು ದೇವಸ್ಥಾನಗಳು ಇದಾವೆ, ಮುಜರಾಯಿ ಇಲಾಖೆಗೆ ಸೇರಿದಂತವು. ಘತ್ತರಗಿ ಭಾಗ್ಯವಂತಿ ದೇವಸ್ಥಾನ ಒಂದ್ ಕಡೆ ಆದ್ರೆ, ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ ಇನ್ನೊಂದ್ ಕಡೆ. ಈ ಎರಡು ಪುಣ್ಯಕ್ಷೇತ್ರಗಳಿಗೆ ತಮ್ಮ ಶಾಸಕರ ಕೊಡುಗೆ ಏನು ಅಂತ?
ನೋಡ್ರಿ, ಈಗಾಗಲೇ ನಮ್ ಪ್ರಸಾದ ಯೋಜನೆ ಒಳಗ ಎಂಬತ್ ಮೂರು ಕೋಟಿ ಅನುದಾನ ನಮ್ಮ ಮಾನ್ಯ ಶಾಸಕರು ಗಾಣಗಾಪುರಕ್ಕೆ ತಂದಾರ. ಆಮೇಲೆ ಈ ಗಾಣಗಾಪುರ ಏನ್ ದೇವಸ್ಥಾನದಲ್ಲ, ನಮ್ಮ ಆರಾಧ್ಯ ದೈವ ದತ್ತಾತ್ರೇಯ, ಆ ಒಂದು ದೇವಸ್ಥಾನದ ಪ್ರಸಾದ ಯೋಜನೆ ಅಡಿ ಎಂಬತ್ ಮೂರು ಕೋಟಿ ಸ್ಯಾಂಕ್ಷನ್ ಮಾಡೋದ್ರ ಮೂಲಕ ಪ್ರಾಧಿಕಾರ ನಿರ್ಮಾಣ ಮಾಡಲು ಮನವಿ ಕೂಡ ಮಾಡಿದಾರ. ಅದು ಶೀಘ್ರದಲ್ಲಿ ಅದನ್ನೂ ಆಗ್ತದ. ಆಮೇಲೆ ನಮ್ ಘತ್ತರಗಿ ಭಾಗ್ಯವಂತಿ ಟೆಂಪಲ್, ಅದು ಆ ಟೆಂಪಲ್ ನಲ್ವತ್ತು ಸುಮಾರು ನಲ್ವತ್ತು ಕೋಟಿ ವೆಚ್ಚದೊಳಗ ನೀಲನಕ್ಷೆ ತಯಾರು ಮಾಡ್ರ. ಈ ಶೀಘ್ರದಲ್ಲಿ ಅದು ಕಾರ್ಯಕ್ರಮ, ಅದು ಕಾಮಗಾರಿ ಆರಂಭ ಆಗ್ತದ.
ಈಗ ಅಫಜಲ್ಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳ ಪರ್ವ, ಅಭಿವೃದ್ಧಿಗಳ ಕೆಲಸಗಳ ಬಗ್ಗೆ ಬಹಳಷ್ಟು ತಾವು ಹೇಳ್ತಾ ಇದ್ದೀರಿ ತಮ್ಮ ಶಾಸಕರ ಬಗ್ಗೆ. ಇಲ್ಲಿ ಎಲ್ಲೋ ಒಂದ್ ಕಡೆ ವಿರೋಧ ಪಕ್ಷಗಳ ಬಾಯಿನೇ ಏಳದೆ ಇರುವ ರೀತಿಯಲ್ಲಿ ಶಾಸಕರ ಅಭಿವೃದ್ಧಿ ಮಾಡ್ತಾ ಇದ್ದಾರ. ಈ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗಿಂತ ಅಫಜಲ್ಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತದೇನು ವಿರೋಧ ವಿರೋಧ ಪಕ್ಷಗಳಿಗೆ ಮಂತ್ರ ಹಾಕಿದ್ರು ನಿಮ್ ತಮ್ಮ ಶಾಸಕರು ಅಂತ?
ನೋಡ್ರಿ, ಶೈಕ್ಷಣಿಕವಾಗಿ, ಆರೋಗ್ಯ ದೃಷ್ಟಿಯಿಂದ, ರಸ್ತೆಗಳ ಏನು ಅಭಿವೃದ್ಧಿ ಹಿಡ್ಕೊಂಡು ರೈತರ ಅಭಿವೃದ್ಧಿವರೆಗೂ ಜನಪರ ಕಾಳಜಿ ಇಟ್ಕೊಂಡಂತ ಬದ್ಧತೆಯ ರಾಜಕಾರಣಿ ನಮ್ಮ ಎಂ ವೈ ಪಾಟೀಲ್ ಸಾಹೇಬರು. ಆ ಒಂದು ಕಾರಣಕ್ಕಾಗಿ ಇನ್ನೊಂದು ಅಭಿವೃದ್ಧಿ ಪರ ಏನ ಅಲೆನೇ ಎದ್ದಾಗ ವಿರೋಧ ಪಕ್ಷದವ್ರಿಗೆ ಮಾತಾಡ್ಲಿಕ್ಕೆ ವಿಷಯನೇ ಇಲ್ಲ.
ಅದೇ ಅವ್ರಿಗೆ ಅವ್ರಿಗೆ ಏನಾದ್ರು ಮಂತ್ರ ಹಾಕಿದ್ರ ಅಥವಾ ಅಭಿವೃದ್ಧಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಶಾಸಕರನ್ನ ಸುಮ್ನೆ ಕೂತಿದ್ರ ಅಂತ.
ಅವ್ರ ಏನ್ ಮಾತಾಡ್ಬೇಕು ನೋಡ್ರಿ? ನಮ್ ಶಾಸಕರಿಗೆ ಮಂತ್ರ ಹಾಕ್ಲಕ್ಕ ಮಂತ್ರಾಕ್ಷತೆ ಹಾಕ್ಲಕ್ಕ ಯಾವ್ದು ಬರಲ್ಲ. ಅವ್ರದ್ದು ಒಂದೇ ಮಂತ್ರ, ಅವ್ರದ್ದು ಒಂದೇ ಒಂದ್ ಮಂತ್ರ, ಸಿಕ್ಸ್ಟಿ ಪಾರ್ಟಿ ಅನ್ನೋ ವಿಷಯನೇ ಇಲ್ಲ.
ಸಿಕ್ಸ್ಟಿ ಪಾರ್ಟಿ ಸಿಕ್ಸ್ಟಿ ಪಾರ್ಟಿ
ಅವ್ರದ್ದು ಒಂದೇ ಒಂದ್ ಮಂತ್ರ, ಅಭಿವೃದ್ಧಿ. ಅಭಿವೃದ್ಧಿ ಮಂತ್ರನೇ ಅವರನ್ನು ಬಾಯಿ ಹೇಳಾರ್ದಂಗ್ ಮಾಡಿಟ್ಟದ ಅಷ್ಟೇ.
ಈ ಆರು ಬಾರಿ ಸೋತಿರ್ತಕ್ಕಂತ ಹಿರಿಯ ಶಾಸಕ, ಮುತ್ಸದ್ದಿ ರಾಜಕಾರಣಿ, ತಮ್ಮ ಶಾಸಕರು ಎಂ ವೈ ಪಾಟೀಲ್ರು ಎಲ್ಲೋ ಒಂದ್ ಕಡೆ ಇತ್ತೀಚೆಗೆ ಆರ್ ಎಸ್ ಎಸ್ ಪ್ರವಾಹದಲ್ಲಿ ಒಂದು ಆರೋಪವನ್ನ ಬರ್ತದೆ. ಕಳೆದ ಬಾರಿ ಚುನಾವಣೆಯಲ್ಲಿ ಏ ಎಂ ವೈ ಪಾಟೀಲ್ರು ಬೀಳ್ತಾರೆ ಅನ್ನುವಂತ ಸಿಚುವೇಶನ್ ಅಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಬಂದು ಆ ಕ್ಷೇತ್ರದಲ್ಲಿ ಬಂದು ಎಂ ವೈ ಪಾಟೀಲ್ರಿಗೆ ನೀವು ಮತ ಹಾಕ್ಬೇಕು, ಈ ತಾಲೂಕಿನ ಜನರ ಸಮಗ್ರ ಅಭಿವೃದ್ಧಿಗಾಗಿ ಅವರನ್ನು ಕೇಳಬೇಡಿ, ಏನಾದ್ರು ತಪ್ಪಾಗಿದ್ದಾರೆ ನನ್ನನ್ನು ಕೇಳಿ ಈ ಬಾರಿ ಗೆಲ್ಲಿಸ್ಬೇಕು ಅಂತ ಹೇಳಿದಾಗ ಜನರು ಪರಿವರ್ತನೆಯಾಗಿ ಮತಗಳನ್ನ ಹಾಕಿ ಇವತ್ತು ಎಂ ವೈ ಪಾಟೀಲ್ರನ್ನ ಗೆಲ್ಲಿಸಿದ್ರು. ಆದ್ರೆ ಪ್ರಭಾವಿ ಸಚಿವರಾಗಿರ್ತಕ್ಕಂತ ರಾಜ್ಯದ ಪ್ರಿಯಾಂಕ ಖರ್ಗೆ ಅವರು ತಮ್ಮ ಉಸ್ತುವಾರಿ, Kalaburagi ಉಸ್ತುವಾರಿ ಸಚಿವರು ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ ಹೋರಾಟ ಮಾಡ್ಬೇಕಾದ್ರೆ ಎಂ ವೈ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ, ಕಾಂಗ್ರೆಸ್ ಶಾಸಕರ ಶಿಕ್ಷಣ ಸಂಸ್ಥೆಯಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಅನುಮತಿ ಕೊಟ್ರಪ್ಪ ಅನ್ನುವಂತಹದ್ದು ಒಂದು ಆರೋಪ ಇದೆ.
ನೋಡ್ರಿ, ಈ ಮಹಾಂತೇಶ್ವರ ವಿದ್ಯಾವರ್ಧಕ ಸಂಘದೊಳಗ ಸನ್ಮಾನ್ಯ ನಮ್ಮ ಎಂ ಎಲ್ ಎ ಸಾಹೇಬ್ರು ಎಂ ವೈ ಪಾಟೀಲ್ ಸಾಹೇಬ್ರು ಒಬ್ರೇ ಇಲ್ಲ, ಅದ್ರೊಳಗ ಸುಮಾರು ಎಂಟತ್ತು ಜನ ಸದಸ್ಯರದಾರ. ಅವರು ಬಿಜೆಪಿನೂ ಅದಾರ, ಕಾಂಗ್ರೆಸ್ ಅದಾರ, ಇನ್ನ ನ್ಯೂ ಮಧ್ಯನೂ ಅದಾರ. ಈಗ ಅದು ಏನೋ ಒಂದು ಅವಕಾಶ ಸಿಕ್ಕಿತ್ತು, ಬಟ್ ತಕ್ಷಣಕ್ಕೆ ನಮ್ಮ ಎಂ ವೈ ಪಾಟೀಲ್ ಸಾಹೇಬ್ರು ನಾವು ಏನೇ ಇದ್ರು ಅಲ್ಲಿ ಏನೋ ಒಂದು ಚಾತುರ್ಯ ನಡೆದಿರ್ಬೋದು, ನಾವು ಮಾತ್ರ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗಿದ್ದೀವಿ, ಅವ್ರ ಜೊತೆಗೆ ಬೆಂಬಲ ಕೊಡ್ತೀವಿ ಅನ್ನೋ ಹೇಳಿಕೆಯನ್ನ ನಿಮ್ಮ ಪತ್ರಿಕೆ ಮಾಧ್ಯಮ ಮತ್ತು ಸುದ್ದಿ ಮಾಧ್ಯಮ ಮೂಲಕನೇ ಹೇಳಿದ್ರು. ಅದರ ಜೊತೆಗೆ ಅವ್ರ ಚಿರಂಜೀವಿ ಆದಂತ ಸನ್ಮಾನ್ಯ ಶ್ರೀ ಅರುಣಕುಮಾರ್ ಪಾಟೀಲ್ ಸಾಹೇಬರು ಕೂಡ ತಮ್ಮ ಪತ್ರಿಕೆ ಮಾಧ್ಯಮದ ಮೂಲಕ, ಸುದ್ದಿ ಮಾಧ್ಯಮದ ಮೂಲಕ ನಾವು ನಿಷ್ಪಕ್ಷಪಾತವಾಗಿ ನಾವು ಸನ್ಮಾನ್ಯ ಪ್ರಿಯಾಂಕ್ ಸಾಹೇಬ್ರ ಜೊತೆಗೆ ನಾವು ಜೊತೆಗಿದ್ದೀವಿ, ನಾವು ಬೆಂಬಲ ಕೊಡ್ತೀವಿ, ಅವ್ರು ಏನ್ ಎಲ್ಲಿ ಹೋದ್ರು ಅವ್ರ ಜೊತೆಗೆ ಇದ್ದೇ ಇರ್ತೀವಿ ಅನ್ನೋ ಅಭಯ ನೀಡಿದ್ರು.
ಪ್ರಿಯಾಂಕ ಖರ್ಗೆ ಅವರು ಪ್ರಿಯಾಂಕ ಖರ್ಗೆ ಅವರು ಅಂದಾಗ ಒಂದು ಛಾಪನ್ನು ಮೂಡಿಸಿದ್ದಾರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಭಾವಿ ಸಚಿವರು ಅನ್ನುವಂತ ಒಂದು ಬಿಂಬಿತವಾದಂತ ಒಂದು ಎಲ್ಲಾ ಜನರು ಮಾತಾಡುವಂತ ಒಂದು ವಿಷಯ. ಆದ್ರೆ ಎಂ ವೈ ಪಾಟೀಲ್ರು ಆರು ಬಾರಿ ಸೋತು ಕಾಂಗ್ರೆಸ್ ಪಕ್ಷಕ್ಕೆ ಬಂದಾಗ ಕಾಂಗ್ರೆಸ್ ಪಕ್ಷದ ಜನ ಕಾರ್ಯಕರ್ತರು ಅವರ ಕೈ ಹಿಡಿದ್ರು. ಕೈ ಹಿಡಿದಾಗ ಈ ಅಫ್ಜಲ್ಪುರ್ ವಿಧಾನಸಭಾ ಕ್ಷೇತ್ರ ಏನಿದೆ ಅಲ್ಲ, ಇದು ಹಿಂದುಳಿದ ವರ್ಗಗಳ ಅಹಿಂದ ವರ್ಗದ ಒಂದು ಸ್ಟ್ರಾಂಗ್ ಬೆಲ್ಟ್ ಇರ್ತಕ್ಕಂತ ಒಂದು ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ ಟಿಕೆಟ್ ಯಾವುದೇ ಒಬ್ಬ ಅಭ್ಯರ್ಥಿ ಕೊಟ್ಟರು ಕೂಡ ಗೆಲ್ತಾರೆ ಅನ್ನೋ ಗೆಲ್ತಾರೆ ಅನ್ನುವಂತ ವಿಶ್ವಾಸ ಕೂಡ ಎಲ್ಲರಲ್ಲಿ ಒಂದು ಮನಗಂಡಾಗಿದೆ. ಆದ್ರೆ ಹಿಂದುಳಿದ ವರ್ಗಗಳ ಒಂದು ಪಕ್ಷಕ್ಕೆ ಬಂದು, ಸಿದ್ಧಾಂತದ ಒಂದು ಪಕ್ಷಕ್ಕೆ ಬಂದು ಗೆದ್ದಿರ್ತಕ್ಕಂಥ ಎಂ ವೈ ಪಾಟೀಲ್ರು ಸಾಮಾಜಿಕ ನ್ಯಾಯದಲ್ಲಿ ಎಲ್ಲ ಒಂದ್ ಕಡೆ ಹಿಂದೆ ಬಿದ್ದರು ಅನ್ನುವಂತ ಒಂದು ಮಾತನ್ನ ಕೇಳಿ ಬರ್ತದೆ ಅವ್ರ ಮೇಲೆ ಆರೋಪ.
ಶುದ್ಧ ಸುಳ್ಳಿದು. ಯಾಕಂದ್ರೆ ನೋಡ್ರಿ, ಹಿಂದುಳಿದ ಏನು ಸಮುದಾಯ ಅಹಿಂದ ವರ್ಗ ಏನದಲ್ಲ, ಅಹಿಂದ ವರ್ಗವನ್ನ ಜೊತೆಗಿಟ್ಟುಕೊಂಡು ಬೆಳೆದಂತವ್ರು ನಮ್ಮ ಎಂ ವೈ ಪಾಟೀಲ್ ಸಾಹೇಬ್ರು.
ಅಹಿಂದ ವರ್ಗ,
ಅಹಿಂದ ವರ್ಗವನ್ನ ಮೇಲ್ ಸ್ತರಕ್ಕೆ ಏರ್ಸದಂತವ್ರು ನಮ್ಮ ಎಂ ವೈ ಪಾಟೀಲ್ ಸಾಹೇಬ್ರು. ಯಾಕೆ ಹೇಳ್ತೀನಿ ಅಂದ್ರ, ಯಾವ್ದು ರಾಜಕೀಯ ಹಿನ್ನೆಲೆ ಇರ್ತಕ್ಕ ಇರದನ್ ಇರ ಇರದಂತ ನಮ್ಮ ದಲಿತ ಸಮುದಾಯದ ನಮ್ಮ
ಸಿದ್ಧಾರ್ಥ ಬಸರಿಗಿಡ ಅವರು
ನ್ಯಾಯವಾದಿಗಳಾದಂತ ಸಿದ್ಧಾರ್ಥ ಬಸರಿಗೌಡ ಅವರಿಗೆ ಜಿಲ್ಲಾ ಪಂಚಾಯತಿ ಸದಸ್ಯರನ್ನಾಗಿ ಮಾಡಿದ್ರು. ಜೊತೆಗೆ ಅದೇ ಸಮಯದಲ್ಲಿ ಕೋಳಿ ಸಮುದಾಯದ ಹಿಂದುಳಿದ ವರ್ಗದ ಒಬ್ಬ ಆ, ನಮ್ಮ ಪ್ರಕಾಶ್ ಜಮಾದಾರ್ ಅವರನ್ನ ಜಿಲ್ಲಾ ಪಂಚಾಯತಿ ಸದಸ್ಯರನ್ನಾಗಿ ಮಾಡಿದ್ರು. ಮತ್ತೆ ಮೈನಾರಿಟಿ ಅಲ್ಪಸಂಖ್ಯಾತ ಸಮುದಾಯದ ಮತೀನ್ ಪಟೇಲ್ ಅವರನ್ನ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಮಾಡಿದ್ರು. ಹಾಗೆ ಈ ದಿಲೀಪ್ ಪಾಟೀಲ್ ಅಂತ ಕುರುಬ ಸಮುದಾಯದ ಒಬ್ಬ ನಾಯಕರನ್ನ ಜಿಲ್ಲಾ ಪಂಚಾಯತಿ ಮೆಂಬರ್ ಅನ್ನಾಗಿ ಮಾಡಿದ್ರು. ಹಾಗೆ ನಮ್ಮ ಬೀರಣ್ಣ ಕಲ್ಲೂರವರು ತಾಯಿಯವರಾದಂತ ರತ್ನಮ್ಮ ಅವರಿಗೂ ಸಹಿತ ಟಿಕೆಟ್ ಕೊಡಿಸಿ ಜಿಲ್ಲಾ ಪಂಚಾಯತ್ ಸದಸ್ಯರನ್ನಾಗಿ ಮಾಡದಂತವ್ರು ನಮ್ಮ ಎಂ ವೈ ಪಾಟೀಲ್ ಸಾಹೇಬರು.
ತಾಯಿ ಜಿಲ್ಲಾ ಪಂಚಾಯತಿ ಸದಸ್ಯ
ಸಾಮಾಜಿಕ ನ್ಯಾಯವನ್ನು ಕೊಡಿಸ್ತಕ್ಕಂತ ಕೊಡಿಸಿದಂತ ಧೀಮಂತ ನಾಯಕರು, ಹಾಗೆ ಪ್ರಬುದ್ಧ ರಾಜಕಾರಣಿ ಅಂತ ನಾನು ಹೇಳ್ತೀನಿ.
ಎಂ I Patil ರೇ ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಟ್ಟು ಅವರೇ ಗೆಲ್ಸಿದ್ರು ಅನ್ನುವುದಕ್ಕೆ ಎಂ I Patil vote ಹಾಕ್ದಾಗೆ ಗೆದ್ದರ ಇವರು? ಎಂ I ಪಾಟೀಲ್ರು ಟಿಕೆಟ್ ಕೊಡಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅಂತ ಹೇಳ್ಬಹುದು. ಅವ್ರ ಹಿಂಬಾಲಕರು, ಅವರ ಅವರಿಗೆಲ್ಲಾ ರೀತಿಯಲ್ಲಿ ಹೆಲ್ಪ್ ಮಾಡದಂತ ಹೆಲ್ಪ್ ಮಾಡಿದವರಿಗೆ ಟಿಕೆಟ್ ಕೊಡ್ಸಿದ್ರಪ್ಪ. ಆದ್ರೆ ನಿರ್ಣಯ ತಗೊಳ್ಳೋರು ಜನರಲ್ಲ. ಜನರು ಸಾಮಾಜಿಕ ಬದ್ಧತೆ ಇಟ್ಕೊಂಡು ಇವರಿಂದ ಕೆಲಸ ಆಗ್ತದೆ ಅನ್ನುವಂತ ಕಾರಣಕ್ಕೆ ಗೆಲ್ಸಿದ್ರು ಅನ್ಬಹುದು. ಆದ್ರೆ ಎಂ I Patil ಗೆಲ್ಸಿದ್ರು ಅಂತ ಹೆಂಗ್ ಹೇಳ್ತೀರಿ ನೀವು?
ನೋಡ್ರಿ, ಈ ಎಲ್ಲಾ ಸಮುದಾಯಕ್ಕೂ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ತಿಳ್ಕೊಂಡು ಸರ್ವ ಜನಾಂಗಕ್ಕೂ ಒಳಿತನ್ನು ಬಯಸಿ ಸರ್ವ ಜನಾಂಗಕ್ಕೂ ಒಂದು ಎತ್ತಿ ಹಿಡಿದಂತ ಒಬ್ಬ ಧೀಮಂತ ನಾಯಕ ನಮ್ಮ ಎಂ ವೈ ಪಾಟೀಲ್ ಸಾಹೇಬ್ರು. ಆ ಒಂದು ಕಾರಣಕ್ಕಾಗಿ ಈ ಎಲ್ಲಾ ಸಮುದಾಯದವರಿಗೆ ಒಬ್ಬೊಬ್ಬರಿಗೆ ಒಬ್ಬ ಶೈಕ್ಷಣಿಕವಾಗಿ ಮತ್ತು ಬೌದ್ಧಿಕವಾಗಿ ಯಾರು ಪ್ರಬುದ್ಧರದಾರೋ, ಅವರು ಯಾರು ಜನಪರ ಕಾಳಜಿ ಇಟ್ಕೊಂಡಾರೋ ಅಂತವ್ರನ್ನ ಟಿಕೆಟ್ ಕೊಡಿಸೋದ್ರ ಮೂಲಕ ಸ್ವತಃ ಕಾನ್ಸ್ಟಿಟ್ಯೂನ್ಸಿ ಒಳಗ ಎಂ ಎಲ್ ಎ ಸಾಹೇಬ್ರೆ ಪ್ರತಿ ಮನಿ ಮನಿ ಹೋಗಿ ಮತ ಭಿಕ್ಷೆಯನ್ನು ಪಡ್ಕೊಂಡು ಇವರನ್ನು ಗೆಲ್ಲಿಸತಕ್ಕಂತ ನಮ್ಮ ಆ ತಾಯಿ ಹೃದಯದ ಮನಸ್ಥಿತಿಯ ಒಬ್ಬ ಶಾಸಕರಂದ್ರೆ ನಮ್ಮ ಎಂ ವೈ ಪಾಟೀಲ್ ಸಾಹೇಬರು.
ಈ ತಾಯಿ
ಅವ್ರು ಅವ್ರಲಿಂದ ಈ
ಅಧಿಕಾರ ಪಡೆದುಕೊಂಡ್ರ ಅಂತ ಹೇಳ್ತೀರಿ.
ಹಂಡ್ರೆಡ್ ಪರ್ಸೆಂಟ್
ಅದ್ರ ಜೊತೆಗೆ ಅದೊಂದು ವಿಷಯನು ತಾವು ಹೇಳಿಲ್ಲ, ನಾನು ಮರೆ ಮಾಡ್ತಾ ಇದ್ದೀರೇನು. ತಮ್ಮ ಸುಪುತ್ರರಿಗೂ ಕೂಡ ಜಿಲ್ಲಾ ಪಂಚಾಯತಿಯಲ್ಲಿ ಟಿಕೆಟ್ ಕೊಡಿಸಿ ಗೆಲ್ಸಿದ್ರು, ಅದ್ರ ಬಗ್ಗೆನೂ ತಾವು ಹೇಳ್ಬೇಕಾಗಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಈಗ ಗಾಣಗಾಪುರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಚಿಂತನೆ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರಿ. ಎಂಬತ್ಮೂರು ಕೋಟಿ ಪ್ರಸಾದ ಯೋಜನೆ ಅಡಿಯಲ್ಲಿ ಕೊಟ್ರು. ಆಮೇಲೆ ಸಾವಿರಾರು ಕೋಟಿ ಅನುದಾನವನ್ನ ತಂದು ಸಮಗ್ರ ಅಫಜಲ್ಪುರ ಅಭಿವೃದ್ಧಿಗೆ ತಾವು ತಮ್ಮ ಶಾಸಕರು ಕಾರಣೀಭೂತರಾಗಿದ್ದಾರೆ ಅಂತ ಹೇಳಿದ್ರಿ. ಈ ಇರುವ ಈ ಹಿಂದೆ ಇರತಕ್ಕಂತ ಶಾಸಕರು ಈ ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾಡ್ಲಿಲ್ವಾ? ಅವರನ್ನು ಹೊರತುಪಡಿಸಿ ನಿಮ್ಮ ಶಾಸಕರು ಏನ್ ಮಾಡಿದ್ರು ಅಂತ ತಾಲೂಕಿಗೆ?
ನೋಡ್ರಿ, ನಮ್ ಶಾಸಕರು ಈ ಕಣ್ಣಿಗೆ ಏನ್ ಕಾಣ್ತದೋ ಕಾಣುವ ಈ ಜನಮಾನಸದಲ್ಲಿ ಕಣ್ಣಿಗೆ ಕಾಣ್ತಕ್ಕಂತ ನಾವು ಈಗ ಹೋಗಿ ನೋಡಿದ್ರು ಅವು ನಮ್ ಗೋಚರವಾದಂತ ಕೆಲ್ಸಗಳು ನಮ್ಮ ಮಾನ್ಯ ಶಾಸಕರು ಮಾಡ್ರ. ನೀವೊಂದು ಪ್ರಶ್ನೆ ಎತ್ತಿದ್ರಿ, ಅವ್ರ ಚಿರಂಜೀವಿಗೂ ಒಂದು ಟಿಕೆಟ್ ಕೊಟ್ರ. ಹೌದು, ಟಿಕೆಟ್ ಯಾಕೆ ಕೊಟ್ರ? ಅವರು ಇಡೀ ನಮ್ ಕಾನ್ಸ್ಟಿಟ್ಯೂನ್ಸಿ ಒಳಗ ಆ ಬಹಳ ಕ್ರಿಯಾಶೀಲರಾಗಿ ಈ ತಂದೆ ಹಾಗೂ ಮಗನೂ ಹಾಗೆ ಈ ಜನರ ಸಂಪರ್ಕದಲ್ಲಿ, ಜನರ ಕಷ್ಟ ಸುಖದಲ್ಲಿ, ಕಷ್ಟ ನಷ್ಟದಲ್ಲಿ ಜೊತೆ ಜೊತೆಯಾಗಿ ಅವರು ಕೆಲಸ ಮಾಡ್ತಾ ಬಂದಿರೋರು. ಆ ಕಾರಣಕ್ಕಾಗಿ ಆ ಒಂದು ಅವಕಾಶ ಪಡ್ಕೊಂಡಾರ. ಒಬ್ಬ ಎಂ ಎಲ್ ಎ ಮಗ ಅನ್ನೋ ಕಾರಣಕ್ಕಾಗಿ ಪಡ್ಕೊಂಡದ್ದಲ್ಲ.
ಸರಿ, ಈಗ ಹಾಗಾದ್ರೆ ಅಫಜಲ್ಪುರ್ಗೆ ಅಪ್ಕಮಿಂಗ್ ಡೇಸ್ ಅಲ್ಲಿ ಏನ್ ಅಭಿವೃದ್ಧಿ ಮಾಡಲು ನಿಮ್ಮ ಶಾಸಕರು ಭವಿಷ್ಯತ್ತಿನಲ್ಲಿ ಆ ಯೋಜನೆಗಳನ್ನ ರೂಪಿಸಿಕೊಂಡಿದ್ದಾರೆ?
ನೋಡ್ರಿ, ಸುಮಾರು ಯೋಜನೆಗಳು ರೂಪಿಸ್ಕೊಂಡ್ರ. ಸುಮಾರು ನಾಲ್ಕು ಸಾವಿರ ಕೋಟಿ ಈಗ ಅನುದಾನ ಶಂ ಏನು ಸ್ಯಾಂಕ್ಷನ್ ಮಾಡ್ಕೊಂಡಾರ. ಇನ್ನು ಅಭಿವೃದ್ಧಿ ಕೆಲಸಗಳು ಸುಮಾರು ನೀಲನಕ್ಷೆಗಳು ಆಗ್ಯಾವ. ಈಗ ಫಾರ್ ಎಕ್ಸಾಂಪಲ್ ನಮ್ ಗತ್ರಿಗೆ ನಲವತ್ತು ಕೋಟಿ ಒಳಗ ಅದೊಂದು ನೀಲನಕ್ಷೆ ಮಾಡ್ರ ಟೆಂಪಲ್ ಅಭಿವೃದ್ಧಿಗಾಗಿ. ಅದು ನಮ್ಮ ಈ ಸದ್ ನಮ್ಮ ಅಫಜಲ್ಪುರ ತಾಲೂಕಲ್ಲ, ಗುಲ್ಬರ್ಗ ಜಿಲ್ಲೆದೊಳಗೆ ಒಂದು ಆರಾಧ್ಯ ದೈವ ಅದು. ಅದ್ರ ಜೊತೆ ಜೊತೆಗೆ ಇಲ್ಲಿ ನಮ್ಮ ಗಾಣಗಾಪುರಕ್ಕೆ ಎಂಬತ್ಮೂರು ಕೋಟಿ ತಂದಾರ. ಆಮೇಲೆ ಮೂರು ಬೈಪಾಸ್ ರಸ್ತೆಗಳು ಮಾಡ್ರ, ಮೂರು N H I Pandharpur to sorry Ganagapur to Pandharpur ಒಂದು ಎನ್ ಎಚ್ ರೋಡ್ ನಿರ್ಮಾಣ ಮಾಡ್ಲಿಕ್ಕೆ ಕಾರಣೀಕರ್ತರು ಅದಾರ.
ಸಂಖ್ಯೆನಾಗಿ
ಅದ್ರ ಜೊತೆಗೆ ಇನ್ನೊಂದೆರಡು ಎನ್ ಎಚ್ ರೋಡ್ಗಳು ಬಂದವ. ಹಾಗೆ ಇನ್ನ ಸುಮಾರು ಕನಸುಗಳು ಇಟ್ಕೊಂಡಾರ. ಇನ್ನ ಮೂರು ವರ್ಷ ಅವಕಾಶ ಅದ, ಆ ಅವಕಾಶದೊಳಗೆ ಎಲ್ಲಾನು ಪೂರೈಸ್ತಾರ.
ತಮ್ಮ ಶಾಸಕರಿಗೆ
ನಮ್ಮ ಅಫಜಲ್ಪುರ ಹಿಂದುಳಿದ ಹಣೆಪಟ್ಟಿಯನ್ನು ತೆಗೆದೇ ತೆಗಿತಾರ ಅನ್ನೋ ಆತ್ಮವಿಶ್ವಾಸ ನಮ್ಗದ.
ಇನ್ನು ಎಷ್ಟು ದಿನ ಬೇಕು ಅಂತ ತಮ್ಮ ಶಾಸಕರಿಗೆ ಇನ್ನೆಷ್ಟು ದಿನ ಬೇಕು?
ಇನ್ನು ಮೂರು ವರ್ಷದೊಳಗ ನಮ್ಮ ಹಿಂದುಳಿದ ಪ್ರದೇಶನ ಹಣೆಪಟ್ಟಿ ತೆಗೆದಾಕ್ತಾರ. ಅದ್ರ ಜೊತೆ ಜೊತೆಗೆ ನಮ್ಮ ಜಿಲ್ಲೆಯೊಳಗ ಬಹಳ ಕ್ರಿಯಾಶೀಲ ಆಗಿ ಈ ಬಹಳ ಏನ ಜನಪರ ಕಳಕಳಿ ಇರತಕ್ಕಂತ ನಮ್ಮ ಸಚಿವರಾದಂತ ಹಾಗೂ ಉಸ್ತುವಾರಿ ಸಚಿವರಾದಂತ ನಮ್ಮ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಸುಮಾರು ಅನುದಾನಗಳನ್ನ Kalaburagi ಜಿಲ್ಲೆ ತರದ ಮೂಲಕ ಈ ಹಿಂದುಳಿದ ಹಣೆಪಟ್ಟಿ ತೆಗೆಯಲು ಕಂಕಣ ಬದ್ಧದಾರ. ಅದರ ಜೊತೆಗೆ ನಮ್ಮ ಶಾಸಕರು ಒಟ್ಟಿಗೆ ಸೇರಿ ನೂರಕ್ಕೆ ನೂರು ಪರ್ಸೆಂಟ್ Kalaburagi ಜಿಲ್ಲೆ ಹಿಂದುಳಿದ ಹಣೆಪಟ್ಟಿನ ತೆಗೆದುಹಾಕ್ತಾರ. ಆತ್ಮವಿಶ್ವಾಸ ನಮಗೂ ಅದ, ನೀವು ಒಪ್ಕೊಳ್ಳೇಬೇಕು.
ಶಾಸಕರಿಗೆ ಪುತ್ರ ವ್ಯಾಮೋಹ ಜಾಸ್ತಿ ಆಯ್ತು ಅನ್ನುವಂತ ಮಾತುಗಳು ಕೇಳಿ ಬರ್ತವೆ. ಅದರಲ್ಲಿ ವಿಶೇಷವಾಗಿ ಶಾಸಕರ ಸುಪುತ್ರರಿಗೆ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ಕೆಕೆಆರ್ಟಿಸಿ ಅಧ್ಯಕ್ಷ ಸ್ಥಾನವನ್ನು ಕೊಡಿಸುವಲ್ಲಿ ಗೆದ್ದರು, ಗೆದ್ದು ಬೀಗಿದರು ಅನ್ನುವಂತದ್ದು. ಯಾಕಂದ್ರೆ ಕಾಂಗ್ರೆಸ್ ನಲ್ಲಿ ಬಹಳಷ್ಟು ಜನ ಮುಖಂಡರಿದ್ದಾರೆ. ಅಫಜಲ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸೇರಿದಂತೆ Kalaburagi ಯಲ್ಲಿ ಬಹಳಷ್ಟು ಜನ ಇವ್ರಿಗಿಂತ ಮೊದಲೇ ಬಂದವರು, ಬಹಳಷ್ಟು ಜನ ದುಡಿದವರಿದ್ದಾರೆ. ಆದ್ರೆ ಅವ್ರಿಗೆ ಯಾರಿಗೂ ಸಿಗದೆ ಇರ್ತಕ್ಕಂಥ ಪ್ರಾಶಸ್ತ್ಯ ಅಧಿಕಾರವನ್ನ ಎಂ ವೈ ಪಾಟೀಲ್ ಅವರು ಹಠಕ್ಕೆ ಬಿದ್ದು ಆ ತಮ್ಮ ಸುಪುತ್ರರಿಗೆ ಕೊಡಿಸುವಲ್ಲಿ ಎಲ್ಲ ಒಂದ್ ಕಡೆ ಸ್ವಾರ್ಥಿ ಸ್ವಾರ್ಥಿಗಳಾದರ ಅನ್ನುವಂಥದ್ದು.
ನೋಡ್ರಿ, ಪುತ್ರ ವ್ಯಾಮೋಹ ಅನ್ನತಕ್ಕಂಥದ್ದು ಈ ಈಗಿನ ರಾಜಕಾರಣಕ್ಕಷ್ಟೇ ಸೀಮಿತವಲ್ಲ ಅದು. ನಾವು ಹಿಂದೆ ರಾಜ ಮಹಾರಾಜರ ಆದಿಯಾಗಿ ನಾವು ಪುತ್ರ ವ್ಯಾಮೋಹ ನಾವು ಕಂಡ್ಕೊಂಡಿದ್ವಿ.
ಒಪ್ಕೋತೀರಂದ್ರೆ
ಆದ್ರೆ ಇದು ನಾನು ಒಪ್ಕೊಳ್ಳಲ್ಲ. ಯಾಕೆ ಒಪ್ಕೊಳ್ಳಲ್ಲ ಅಂದ್ರ, ಒಬ್ಬ ಕ್ರಿಯಾ ಈ ತಂದೆಯ ಆಡಳಿತವನ್ನ ಹತ್ತಿರದಿಂದ ನೋಡ್ಕೊಂಡು ಬಂದಂತ, ಜನರ ಕಷ್ಟವನ್ನ ಹತ್ತಿರದಿಂದ ನೋಡ್ಕೊ ನೋಡ್ಕೊಂತ ಬಂದಂತ ಒಬ್ಬ ಪ್ರಬುದ್ಧ ರಾಜಕಾರಣಿ ನಮ್ಮ ಅರುಣ್ ಕುಮಾರ್ ಎಂ ಪಾಟೀಲ್ ಅವರು. ಆ ಪ್ರಬುದ್ಧ ರಾಜ ಈ ಅಫಜಲ್ಪುರ ತಾಲೂಕಿನ ಕಾನ್ಸ್ಟಿಟ್ಯೂನ್ಸಿ ಒಳಗ ಈ ಜನರ ಕಷ್ಟ ನಷ್ಟಗಳು ಹತ್ತಿರದಿಂದ ಬಲ್ಲವರು. ಹಾಗಾಗಿ ಈ ಜನರ ಜೊತೆ ಸದಾ ಅವರು ರೈತ ಪರ ವಿಷಯ ಆಗಲಿ, ಈ ಶೈಕ್ಷಣಿಕವಾಗಲಿ ಅಥವಾ ಆರೋಗ್ಯ ದೃಷ್ಟಿಯಿಂದ ಆಗಲಿ ಏನೇನು ಬರ್ತದೆ ತಕ್ಷಣಕ್ಕೆ ಸ್ಪಂದನೆ ಮಾಡುತ್ತಾ ಜನರ ಸಂಪರ್ಕದೊಳಗ ನಿರಂತರವಾಗಿದ್ದಂತ ಒಬ್ಬ ರಾಜಕಾರಣಿ ನಮ್ಮ ಅರುಣ್ ಕುಮಾರ್ ಎಂ. ಹಾಗಾಗಿ ಅವ್ರಿಗೆ ಒಂದು ಅವಕಾಶ ಸಿಕ್ಕದ ಹೊರತು ಪುತ್ರ ವ್ಯಾಮೋಹದಿಂದ ದಕ್ಕಿದೆ ಅನ್ನೋದು ಶುದ್ಧ ಸುಳ್ಳು.
ಯಾಕೆ ತಾಲೂಕಿನಲ್ಲಿ ಯಾರು ಕಾಂಗ್ರೆಸ್ ಮುಖಂಡರು ಯಾರು ಕಾಣ್ಲಿಲ್ವಾ? ಜಿಲ್ಲೆಯಲ್ಲಿ ಕಾಣ್ಲಿಲ್ವಾ? ಕಾಂಗ್ರೆಸ್ ಉಸ್ತುವಾರಿ ಸಚಿವರಿಗೆ, Kalaburagi ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಯಾವ ಕಾಂಗ್ರೆಸ್ ಮುಖಂಡರು ಅರುಣ್ ಕುಮಾರ್ ಪಾಟೀಲ್ ಅವರಿಗಿಂತ ಮೀರಿದವರು, ಅಂದ್ರೆ ದೊಡ್ಡವರು, ಕೆಲಸ ಮಾಡಿದವರು ಅಂತೇಳಿ ಯಾರು ಕಣ್ಣಿಗೆ ಕಾಣ್ಲಿಲ್ವಾ?
ನೋಡ್ರಿ, ಈ ಪ್ರಶ್ನೆ ನೀವು ಮುಂಚೆನೆ ಪ್ರಶ್ನೆ ಮಾಡ್ಬೇಕಾಗಿತ್ತು. ಅರುಣ್ ಕುಮಾರ್ ಎಂ ಪಾಟೀಲ್ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗೋದಕ್ಕಿಂತಲೂ ಮುಂಚೆನೆ ಇನ್ನೊಬ್ಬ ಅವ್ರಕಿನ್ನ ಚಿಕ್ಕವ್ರಿಗೆ ಸಹಿತ ಜಿಲ್ಲಾ ಪಂಚಾಯತಿ ಸದಸ್ಯರನ್ನಾಗಿ ಮಾಡೋದ ಕೀರ್ತಿ ನಮ್ಮ ಎಂ ಆರ್ ಪಾಟೀಲ್ ಸಾಹೇಬರಿಗೆ ಅದ. ಅವ್ರ ವ್ಯಕ್ತಿತ್ವದ ದೃಷ್ಟಿಯಿಂದ, ಅವ್ರ ನಾಯಕತ್ವದ ದೃಷ್ಟಿಯಿಂದ ಈ ಹೈಕಮಾಂಡ್ ಸಿ ಎಂ ಸಿದ್ದರಾಮಯ್ಯ ಸಾಹೇಬರಾಗ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬರಾಗ್ಲಿ, ಮಾನ್ಯ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರಾಗ್ಲಿ, ನಮ್ಮ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗ್ಲಿ, ಅವ್ರ ವ್ಯಕ್ತಿತ್ವ, ಅವ್ರ ಒಡನಾಟ, ಅವ್ರ ಜನಪರ ಕಾಳಜಿ ನೋಡಿ ಅವ್ರಿಗೆ ಅಧ್ಯಕ್ಷರನ್ನಾಗಿ ಮಾಡ್ರ.
ಕಾಂಗ್ರೆಸ್ ನಲ್ಲಿ ಎಂ ವೈ ಪಾಟೀಲ್ರು ಸಾದಾ ರಾಜಕಾರಣಿ, ಸಂಭಾವಿತ ರಾಜಕಾರಣಿ ಅನ್ನುವಂಥದ್ದು ಎಲ್ರಿಗೂ ಕಾಣುತ್ತದೆ. ಆದ್ರೆ Kalaburagi ಜಿಲ್ಲೆಯಲ್ಲಿ ತಮ್ಮ ಮಗನಿಗೆ ಸುಪ ಸುಪುತ್ರರಾದಂತ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ K K R T C ಅಧ್ಯಕ್ಷರು ಕೊಟ್ಟಾಗ್ಲೂ ಸಹಿತ ಒಬ್ಬರೇ ಒಬ್ಬ ಕಾಂಗ್ರೆಸ್ ಮುಖಂಡರು ಕೂಡ ವಿರೋಧ ವ್ಯಕ್ತಪಡಿಸಿಲ್ಲ. ಅಂದ್ರೆ ಇವ್ರ ಬಗ್ಗೆ ಕಾಳಜಿನೋ, ಇವ್ರ ಹಿರಿಯರ ಬಗ್ಗೆ ಗೌರವನೋ, ಅಥವಾ ಇವ್ರ ಬಗ್ಗೆ ಭಯನೋ ಅಂತ.
ಭಯನೂ ಇಲ್ಲ, ಮತ್ತೊಂದು ಇಲ್ಲ, ಇನ್ನೊಂದಿಲ್ಲ. ಅರ್ಹತೆಗೆ ಸತ್ ಸಂದಂತ ಒಂದು ಅಧಿಕಾರ, ಗೌರವ.
ಗೌರವ.
ಆ ಕಾರಣಕ್ಕಾಗಿ ಯಾರು ಪ್ರಶ್ನೆ ಮಾಡಿಲ್ಲ ಹೊರತು ಈ ಭಯಕ್ಕಾಗಿಯೋ ಮತ್ತೊಂದು ಅದು ಶುದ್ಧ ಸುಳ್ಳು.
ಈಗ K K R T C ಅಧ್ಯಕ್ಷರಾದರು, ನೂತನವಾಗಿ ಅಧ್ಯಕ್ಷರು ಆದ್ರು, ಏನೇನು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ ತಮ್ಮ ಅರುಣ್ ಕುಮಾರ್ ಪಾಟೀಲ್ ಅವರು?
ನೋಡ್ರಿ, ಆಲ್ರೆಡಿ ಈಗ ಸುಮಾರು ನಾಲ್ಕುನೂರು ಬಸ್ಸುಗಳು ಹೊಸ ಈಗ ಅಧಿಕಾರ ಅವಧಿ ಪಡ್ಕೊಂಡು ಈಗ ಒಂದು ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳು ಆಗಿರ್ಬೋದು.
ನಾಲ್ಕು ತಿಂಗಳು ಆಗ್ತಾ ಬಂತು.
ಆ ಒಂದು ನಾಲ್ಕು ತಿಂಗಳ ಅವಧಿ ಒಳಗ ನಾಲ್ಕುನೂರು ಹೊಸ ಬಸ್ಗಳು ನಮ್ಮ ಭಾಗಕ್ಕ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾಲ್ಕುನೂರು ಹೊಸ ಬಸ್ಗಳು ಆ ಏನು
ಕಲ್ಯಾಣ ಕರ್ನಾಟಕ ಸ್ಯಾಂಕ್ಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓಪನಿಂಗ್ ಮಾಡಿದ್ರು.
ಹ್ಮ್
ಅದರ ಜೊತೆಗೆ ಆ ಎಷ್ಟೋ ಈಗ ಕೇಂದ್ರೀಯ ಕಚೇರಿ, K K R T C ಕೇಂದ್ರೀಯ ಕಚೇರಿ, ಆ ಕೇಂದ್ರೀಯ ಕಚೇರಿ ಕೂಡ ಸ್ಯಾಂಕ್ಷನ್ ಮಾಡಿದ್ರು. ಅದರ ಜೊತೆಗೆ ಸುಮಾರು ಸೇಡಂ ತಾಲೂಕಲ್ಲಿ, ಅಫಜಲ್ಪುರ್ ತಾಲೂಕಲ್ಲಿ ಮೊನ್ನೆ ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಸಾಹೇಬರು ಸಚಿವರು ಅವ್ರ ಜೊತೆಗೂಡಿ, ಮತ್ತೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆಗೂಡಿ ಅನೇಕ ಹೊಸ ಬಸ್ಸುಗಳು ಹಳ್ಳಿಗಳಿಗೆ ಬಿಡೋದ್ರ ಮೂಲಕ ಈ ಅಭಿವೃದ್ಧಿ ಕೆಲಸಗಳು ಆರಂಭ ಮಾಡ್ರ.
ಪ್ರಿಯಾಂಕ್ ಖರ್ಗೆ ಅವ್ರ
ಅದರ ಜೊತೆ ಜೊತೆಗೆ ನಾಲ್ಕು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಗಳನ್ನು ಮಾಡಲು ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದಾರೆ.
ಬಸ್
ಅದರ ವಿಷಯವಾಗಿ ಶ್ರಮ ವಹಿಸ್ಲಿಕತ್ತಾರ. ಅದು ಮುಂದಿನ ದಿನಗಳೊಳಗೆ, ಕೆಲವೇ ದಿನಗಳು ಅದನ್ನು ಸಾಧ್ಯ ಆಗ್ತದೆ.
ಈ K K R T C ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಪಾಟೀಲ್ ಅವ್ರು ಬಂದ್ಮೇಲೆ ಸಮಗ್ರವಾಗಿ ಕಲ್ಯಾಣ ಕರ್ನಾಟಕದ ಎಲ್ಲಾ ಹಳ್ಳಿಗಳಿಗೂ ಬಸ್ ಹೋಗ್ತಾವ?
ನೋಡಿ, ಅಫಜಲ್ಪುರ್ ತಾಲೂಕಿನೊಳಗ, ಅಫಜಲ್ಪುರ್ ತಾಲೂಕು ಅಷ್ಟೇ ಅಲ್ಲ, ಬೀದರ್ ಜಿಲ್ಲೆಯಲ್ಲಿ ಹುಮ್ನಾಬಾದ್ ತಾಲೂಕಲ್ಲಿ, ಈ ಕಡೆ ಸಿಂಧನೂರು, ರಾಯಚೂರು, ಇಲ್ಲೆಲ್ಲ ಕಡೆ ಪೂರ್ತಿ ಖಾಲಿ ಚಕ್ರ ಏನ್ ಕಟ್ಕೋತಾರಲ್ಲ, ಚಕ್ರ ಕಟ್ಕೊಂಡ್ ಓಡಾಡ್ತಾರ. ಓಡಾಡಿ ಕ್ರಿಯಾಶೀಲರಾಗಿ ಅಲ್ಲಿ ಏನ್ ಸಮಸ್ಯೆಗಳು ಅದಾವ, ಅಲ್ಲಿ ಸಿಬ್ಬಂದಿಗಳ ಕೊರತೆ ಏನು, ಅಲ್ಲಿ ಓದ್ತಕ್ಕಂತ ಸ್ಕೂಲಿಗೆ ಹೋಗಿ ಹಳ್ಳಿಗೆ ಹೋಗಿ ಬರ್ತಕ್ಕಂತ ವಿದ್ಯಾರ್ಥಿಗಳ ಕೊರತೆ ಏನು, ಅಲ್ಲಿ ಸಾರ್ವಜನಿಕರ ಸಾರಿಗೆ ಸಮಸ್ಯೆ ಏನು, ಎಲ್ಲವನ್ನ ಅರಿತುಕೊಂಡು ಈ ಬಸ್ ಸ್ಟಾಪ್ ಅಲ್ಲಿ ಅಥವಾ ಬಸ್ಸುಗಳಲ್ಲಿ ಎಲ್ಲ ಹಳ್ಳಿಗಳಿಗೆ ತಲುಪುವಂಗ ಮುತುವರ್ಜಿ ವಹಿಸಿ ಆ ಕೆಲಸ ಮಾಡ್ಲಿಕತ್ತಾರ. ಜೊತೆಗೆ ಈ ಮಹಿಳೆಯರಿಗೆ ಮತ್ತು ಈ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ದೃಷ್ಟಿಲಿಂದ ಆಯಾ ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ನಲ್ಲಿ ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಅವನ್ನೆಲ್ಲ ಸರಿಪಡಿಸ್ಲಿಕತ್ತಾರ. ಇನ್ನು ನಾಲ್ಕು ತಿಂಗಳೊಳಗೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಕ್ಕ ಮಾಡಿರ್ತಕ್ಕಂತ ನಮ್ಮ ಅರುಣ್ ಕುಮಾರ್ ಎಂ ಆರ್ ಪಾಟೀಲ್ ಅವರು ಇನ್ನು ಮುಂದಿನ ಅವಧಿ ಒಳಗೆ ಇನ್ನ ಅತಿ ಹೆಚ್ಚಿನ ಕೆಲಸಗಳು ಮಾಡಿ ತೋರಿಸ್ತಾರೆ.
ಕೆಲಸಗಳು ಮಾಡ್ತಾರೆ ಅಂತ ಸರಿ, ಒಳ್ಳೆ ಈ ನಿಮ್ಮ ಶಾಸಕರಾಗಿರ್ತಕ್ಕಂಥ ಎಂ ವೈ ಪಾಟೀಲ್ ಅವರು ಹಾಗೂ K K R T C ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಅವರು, ಇವರು ತಂದೆ ಮಗ ಮಕ್ಕಳ ಜುಗಲ್ಬಂದಿಯಲ್ಲಿ ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಲಿ ಅನ್ನುವಂಥದ್ದೇ ನಮ್ಮ ಮೂಲ ಆಶಯವಾಗಿದೆ. ಆ ಮುಂದಿನ ದಿನಗಳಲ್ಲಿ ಇವರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದು ಕೂಡ ಸಮಗ್ರವಾಗಿ ನಾವೆಲ್ಲ ವರದಿಯನ್ನ ಮಾಡ್ಕೊಂಡು ತಮ್ಮ ಜೊತೆಗೆ ಮತ್ತೆ ಚರ್ಚೆಗೆ ಆ, ಕರಿತೀವಿ. ತಾವು ಕೂಡ ಬರ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಅವಶ್ಯವಾಗಿ.
ಧನ್ಯವಾದಗಳು ಡಾಕ್ಟರ್ ಲಕ್ಷ್ಮೀಕಾಂತ್ ಸಿಂಗೆ ಅವರಿಗೆ.
ನಮಸ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.